Hi kids, welcome to learning. ನಾವಿವತ್ತು ಕನ್ನಡದಲ್ಲಿ ಪ್ರಾಸಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಾಸಪದಗಳನ್ನ ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಹೇಳ್ತೀವಿ. ಇಲ್ಲಿ ಒಂದು ಒಳ್ಳೆ ಪದ್ಯ ಇದೆ. ಇದು ಯಾರ ಬಗ್ಗೆ ಅಂದರೆ ಸೈನಿಕರು, ಅಂದರೆ ಯೋಧರ ಬಗ್ಗೆ ಇದೆ. ನಮ್ಮ ದೇಶಕ್ಕೆ ರೈತರು ಎಷ್ಟು ಮುಖ್ಯನೋ ಹಾಗೆ ಯೋಧರು ಕೂಡ ಅಷ್ಟೇ ಮುಖ್ಯ. ನಾವು ಪ್ರತಿದಿನ ಯೋಧರಿಗೆ ಹಾಗೂ ರೈತರಿಗೆ ವಂದನೆ ಅರ್ಪಿಸಬೇಕು. ಜನ್ಮಭೂಮಿಗೆ ವಚನ ಕೊಟ್ಟು, ಹೋರಾಡುವ ಪಣವ ತೊಟ್ಟು, ದೇಶಕ್ಕಾಗಿ ಪ್ರಾಣ ಬಿಟ್ಟ ವೀರರೇ, ನಿಮ್ಮ ಜೀವವನ್ನೇ ಬಲಿಕೊಟ್ಟ ಶೂರರೇ, ವಂದನೆ ವಂದನೆ ವಂದನೆ, ಭಾರತಾಂಬೆ ಯೋಧರಿಗೆ ವಂದನೆ. ಮಡದಿ ಮಕ್ಕಳ ಮನೆಯಲ್ಲಿಟ್ಟು, ತಂದೆ ತಾಯ ಮನದಲ್ಲಿಟ್ಟು, ಬಂಧು ಬಳಗ ಮರೆತು ಬಿಟ್ಟು, ನಮ್ಮ ನಾಡಿಗಾಗಿ ದುಡಿಯುವ ಯೋಧರೇ, ವಂದನೆ ವಂದನೆ ವಂದನೆ, ಭಾರತಾಂಬೆ ಯೋಧರಿಗೆ ವಂದನೆ. ಬಿಸಿಲು ಮಳೆಗೆ ಜಗ್ಗದ, ಚಳಿಗಾಳಿಗೆ ಕುಗ್ಗದ, ಬೆದರಿಕೆಗೆ ಬಗ್ಗದ ಧೀರರೇ, ಸ್ಥೈರ್ಯದಿಂದ ಮುನ್ನುಗ್ಗುವ ವೀರರೇ, ನಮ್ಮ ದೇಶವನ್ನು ಕಾಯುವ ತರುಣರೇ, ನಿಮಗಿದೋ ವಂದನೆ ವಂದನೆ ವಂದನೆ, ಭಾರತಾಂಬೆ ಯೋಧರಿಗೆ ವಂದನೆ. ನೋಡಿದ್ರ, ಯೋಧರ ಬಗ್ಗೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಇದರಲ್ಲಿ ನೀವು ಗಮನಿಸಿರ್ಬೋದು, ಕೊನೆಯ ಪದಗಳು ಅಂದರೆ ಅಂಡರ್ಲೈನ್ ಮಾಡಿರೋ ಪದಗಳಲ್ಲಿ ಕೊನೆಯ ಅಕ್ಷರಗಳು ಒಂದೇ ಥರ ಇದೆ, ಹಾಗೆ ಅವುಗಳ ಉಚ್ಚಾರಣೆ ಕೂಡ ಒಂದೇ ಥರ ಇದೆ. ಈ ಥರದ ಪದಗಳನ್ನ ನಾವು ಪ್ರಾಸ ಪದಗಳು ಅಂತ ಹೇಳ್ತೀವಿ. ಯಾವ ಪದಗಳಲ್ಲಿ ಕೊನೆಯ ಅಕ್ಷರ ಒಂದೇ ಥರ ಇದ್ದು ಉಚ್ಚಾರಣೆನೂ ಒಂದೇ ಥರ ಬಂದರೆ ಅದನ್ನು ನಾವು ಪ್ರಾಸಪದಗಳು ಅಂತ ಹೇಳ್ತೀವಿ. ಇಲ್ಲಿ ಕೊಟ್ಟು, ತೊಟ್ಟು ಇವೆರಡು ಪ್ರಾಸಪದಗಳು ಅಂದರೆ ರೈಮಿಂಗ್ ವರ್ಡ್ಸ್. ಇಲ್ಲಿ ವೀರರೇ, ಶೂರರೇ, ಇಲ್ಲಿ ಕೊನೆಯ ಅಕ್ಷರಗಳು ಒಂದೇ ಥರ ಇರೋದ್ರಿಂದ ಇದನ್ನು ನಾವು ಪ್ರಾಸಪದಗಳು ಅಂತ ಹೇಳ್ತೀವಿ. ಹಾಗೆ ಮನೆಯಲ್ಲಿಟ್ಟು, ಮನದಲ್ಲಿಟ್ಟು, ಮರೆತು ಬಿಟ್ಟು ಇವು ಪ್ರಾಸಪದಗಳು. ಇಲ್ಲಿ ಬಂತು ಅಂದರೆ ಜಗ್ಗದ, ಕುಗ್ಗದ ಇವು ಪ್ರಾಸಪದಗಳು. ಧೀರರೇ ಪದಕ್ಕೆ ವೀರರೇ ಅನ್ನೋ ಪದ ಪ್ರಾಸಪದ ಆಗುತ್ತೆ.